ಬಟ್ಟೆಗಳನ್ನ ಇಷ್ಟಪಟ್ಟು ತಗೊಳ್ಳೋದು ಸಾಕು ಈ ರೀತಿ. ಅಂತೂ ಇದೊಂದು ಟಾಪ್ ಉಳ್ಕೊಬಿಟ್ಟಿದೆ. Hello everyone, welcome back to Priyasunil Kannada vlogs YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾನಿವತ್ತು ನಮ್ಮ ಇಂಡಿಯನ್ ಅಂದರೆ ನಾವು ಒಂದು ಮಿಡಲ್ ಕ್ಲಾಸ್ ಅವರು ಈಗ ವಾರ್ಡ್ರೂಬ್ ಅಥವಾ ಕಬೋರ್ಡ್ ಏನು ಇಲ್ಲದೆ ಇರೋರು ಇಟ್ಕೊಂಡಿರುವಂಥ ಬೀರು, ನಮ್ಮ ಇಂಡಿಯನ್ ವಾರ್ಡ್ರೂಬ್ನ ಯಾವ ರೀತಿ ಆರ್ಗನೈಸ್ ಮಾಡ್ಕೊತೀನಿ ಅಂತ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇನ್ನು ನಮ್ಮನೆ ಇರುವಂಥ ಬೀರು ಡಬಲ್ ಡೋರ್ ಬೀರು. ಇದನ್ನು ನನ್ನ ಮದುವೆ ಟೈಮಲ್ಲಿ ನಮ್ಮ ಅಜ್ಜಿ ಅಂದರೆ ನಮ್ಮ ಮಮ್ಮಿಯ ಚಿಕ್ಕಮ್ಮ ಅವರು ಮುಯ್ ಮಾಡಿರುವಂಥದ್ದು ಇದು. ಇದರಲ್ಲಿ ಬರೀ ಮತ್ತು ನಂದು ಮತ್ತು ನನ್ನ ಮಗಂದು ಬಟ್ಟೆ ಅಷ್ಟೇ, ಸ್ಯಾರಿಗಳಿರ್ಬೋದು ಅಥವಾ ರೇಯರ್ ಆಗಿ ಯೂಸ್ ಮಾಡುವಂಥ ಬಟ್ಟೆಗಳಿದೆ. ಮತ್ತು ಅದ್ರ ಜೊತೆಗೆ ಸ್ವಲ್ಪ ಎಲ್ಲ ಮೆಸ್ಸಪ್ ಆಗಿ ಹೋಗಿದೆ, ಸ್ವಲ್ಪ ಬೇಡದಿರೋ ಬಟ್ಟೆ, ಬೇಕಾಗಿರೋ ಬಟ್ಟೆ ಎಲ್ಲನೂ. ಇದರಲ್ಲಿ ನನ್ನ ಹಸ್ಬೆಂಡು ಅಂತ ನೈಟ್ ಪ್ಯಾಂಟ್, ಟೀ ಶರ್ಟ್ ಮತ್ತು ಇನ್ನರ್ ವೇರ್ಸ್ ಅಷ್ಟೇ ಇರೋದು, ಇನ್ನೇನು ಇಲ್ಲ. ಅವರು ವಾಲ್ ಹ್ಯಾಂಗಿಂಗ್ಗೆ ಹಾಕೋಬಿಡ್ತಾರೆ, ಅವರು ಡೈಲಿ ಯೂಸ್ ಮಾಡೋದಾಗಿರೋದ್ರಿಂದ ಅವರು ಬೇರೆ ಹೊರ್ಗಡೆ ಇಟ್ಕೊಂಡ್ಬಿಡ್ತಾರೆ. ಇದರಲ್ಲಿ ಬರೀ ನಂದು ಮತ್ತು ನನ್ನ ಮಗಂದು ಅಷ್ಟೇ. ನನ್ನ ಮಗಂದು ಒಂದು ಸ್ವಲ್ಪ ಕಡಿಮೆನೇ ಹೇಳಬೇಕು ಅಂದರೆ, ಅವ್ರು ಇನ್ನೂ ಚಿಕ್ಕವರಾಗಿರೋದ್ರಿಂದ ಅವರಿಗೆ ತಂದಿರುವಂಥ ಬಟ್ಟೆಗಳನ್ನ ಒಂದು ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಆದರೂ ಕೂಡ ತುಂಬಾ ಬೇಗ ನಾನಿವಾಗ ಫೋಲ್ಡ್ ಮಾಡಿ ಒಂದು ವಾರನೂ ಆಗಿರಲ್ಲ, ಅಷ್ಟು ಬೇಗ ಗಲೀಜಾಗಿ ಹೋಗಿರುತ್ತೆ. ಸೊ ನೋಡೋಣ ಬನ್ನಿ, ಇವಾಗ ನಾನು ಯಾವ ರೀತಿ ಆರ್ಗನೈಸ್ನ ಮಾಡ್ಕೊತೀನಿ. ಸ್ಯಾರಿಗಳು ಮತ್ತು ರೇರ್ ಆಗಿ ಯೂಸ್ ಮಾಡೋದನ್ನೆಲ್ಲ ಒಂದು ಕಡೆ ಸೇರಿಸಿ ಇಟ್ಬಿಡೋಣ, ಮತ್ತು ಆವಾಗವಾಗ ಯೂಸ್ ಮಾಡೋದನ್ನೆಲ್ಲ ಒಂದು ಕಡೆ ಇಟ್ಕೊತೀನಿ. ಬನ್ನಿ ನೋಡೋಣ. ಸೊ ನೀವೇ ನೋಡ್ಬೋದು ಯಾವ ರೀತಿ ಎಲ್ಲ ಮೆಸ್ಸಪ್ ಆಗೋಗಿದೆ ಅಂತ. ಆ್ಯಕ್ಚುಲಿ ನಾನು ಇದನ್ನು ತುಂಬ ದಿನ ಆಗಿದೆ ವಿಡಿಯೋ ಮಾಡಬೇಕು, ನೀಟಾಗಿ ಆರ್ಗನೈಸ್ ಮಾಡ್ಕೊಬೇಕು ಅನ್ನೋ ಕಾರಣಕ್ಕೋಸ್ಕರ ತುಂಬ ದಿನದಿಂದ ಹಾಗೆ ಬಿಟ್ಟಿದ್ದೀನಿ. ತುಂಬ ದಿನ ಬಿಟ್ಟರು ಹಾಗೇನೆ, ಒಂದು ವಾರ ಬಿಟ್ಟು ಬಂದು ನೋಡಿದ್ರೂ ಇದು ಹೀಗೇನೆ ಇರುತ್ತೆ. ಸೊ ಇದೆಲ್ಲ ಬಂದು ನನ್ನ ಸ್ಯಾರಿಗಳು. ನಾನು ಆ್ಯಕ್ಚುಲಿ ಏನಾದರೂ ಒಂದು ಫಂಕ್ಷನ್, ಅದು ನಮ್ಮ ಹತ್ರದವ್ರದ್ದು ಫಂಕ್ಷನ್ ಇದ್ದರೆ ಮಾತ್ರ ನಾನು ಸ್ಯಾರಿನ ವೇರ್ ಮಾಡೋದು. ಅದರ್ವೈಸ್ ನಾನು ಎಲ್ಲಿಗೂ ಜಾಸ್ತಿ ಸ್ಯಾರಿನ ವೇರ್ ಮಾಡೋದೇ ಇಲ್ಲ. ಸೊ ಇಷ್ಟೇ. ಮತ್ತು ನಾನು ಜಾಸ್ತಿ ಸ್ಯಾರಿಗಳನ್ನು ಕೂಡ ಪರ್ಚೇಸ್ ಕೂಡ ಮಾಡೋದಕ್ಕೆ ಹೋಗಲ್ಲ ಇಷ್ಟು. ಮತ್ತು ಇದೆಲ್ಲ ಬಂದು ನನ್ನ ಮದುವೆಗಿಂತ ಮುಂಚೆ, ನಿಮಗೆ ಕಾಣಿಸ್ತಿಲ್ಲ ಅನಿಸುತ್ತೆ. ಇದೆಲ್ಲ ನನ್ನ ಮದುವೆಗಿಂತ ಮುಂಚೆ ಇರುವಂಥ ಬಟ್ಟೆಗಳು. ಆದರೆ ಇದನ್ನು ಯಾವುದನ್ನು ನಾನು ಇಲ್ಲಿ ತನಕ ಯೂಸ್ ಮಾಡ್ತಾನೇ ಇಲ್ಲ. ಸೊ ಹಾಗಾಗಿ ಮತ್ತು ಇದು ನನ್ನ ಮಗಂದು ಡೆಲಿವರಿ ಆದಮೇಲೆ ಆಗ್ತಿದ್ವಲ್ಲ ಆ ಬಟ್ಟೆಗಳು, ಆದರೆ ಅದು ಇವಾಗ ಆಗ್ತಾಯಿಲ್ಲ. ಸೊ ಅದನ್ನು ಒಂದು ಕವರಿಗೆ ಕಟ್ಟಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ರೆಡಿ ಮಾಡ್ಕೊಬೇಕು.
ಮತ್ತು ಈ ಕಡೆ ನೋಡೋದಾದರೆ ಇದೆಲ್ಲ ನಾನು ಹೊರಗಡೆ ಹಾಕೋ ಹೋಗುವಂಥ ಬಟ್ಟೆಗಳು. ಮತ್ತು ಇದು ಬಂದು ಟವಲ್ಸ್ ಮತ್ತು ನನ್ನ ಹಸ್ಬೆಂಡ್ದು ಇನ್ನರ್ ವೇರ್ಸ್ ಮತ್ತು ನೈಟ್ ಪ್ಯಾಂಟ್, ಟೀ ಶರ್ಟ್ ಇಷ್ಟಿದೆ. ಈ ಒಂದು ರ್ಯಾಕಲ್ಲಿ ಫುಲ್ ನನ್ನ ಮಗನ ಬಟ್ಟೆಗಳಿರೋದು. ಆ್ಯಕ್ಚುಲಿ ನಾನು ಹೊರ್ಗಡೆ ಕೂಡ ಡೈಲಿ ಯೂಸ್ದೆಲ್ಲ ಹೊರ್ಗಡೆ ಇಟ್ಕೊಂಡಿದ್ದೀನಿ. ಇದು ಬಂದು ಹೊಸ್ದಾಗಿರುವಂಥ ಬಟ್ಟೆಗಳು, ಅದು ಕೂಡ ಎಲ್ಲ ಫುಲ್ಲು ಗಲೀಜಾಗಿ ಹೋಗಿದೆ. ಮತ್ತು ಇಲ್ಲಿ ನಾನು ನನ್ನ ನೈಟ್ ಪ್ಯಾಂಟ್ ಮತ್ತು ಟೀ ಶರ್ಟ್ಗಳು ಮತ್ತು ಪಿಲ್ಲೋ ಕವರ್ಸ್, ಹಾಸಿಗೆ ಕವರ್ಸ್ ಏನಿದೆ ಮತ್ತು ಸ್ವೆಟರ್ಸ್ ಅದನ್ನೆಲ್ಲ ನಾನು ಇಲ್ಲಿಟ್ಕೊಂಡಿದ್ದೀನಿ. ಎಲ್ಲನೂ ಮೆಸ್ಸಪ್ ಆಗೋಗಿದೆ. ಸೊ ಇದನ್ನೆಲ್ಲ ಇವಾಗ ರೆಡಿ ಮಾಡ್ಕೊಳ್ಳೋಣ. ಬನ್ನಿ ನೋಡೋಣ ಯಾವ ರೀತಿ ರೆಡಿ ಮಾಡ್ಕೊತೀನಿ, ಯಾವ ರೀತಿ ಫೋಲ್ಡ್ ಮಾಡ್ಕೊತೀನಿ. ಮತ್ತು ನಾನು ಇದನ್ನೆಲ್ಲ ಫೋಲ್ಡ್ ಮಾಡಿಡೋದಕ್ಕೆ ಈ ಥರ ಒಂದು ಸ್ಯಾರಿ ಬ್ಯಾಗ್ಸ್ ಅಂತ ಏನಿರುತ್ತೆ, ಒಂದು 6 ಪೀಸಸ್ ಇದೆ, ಇದನ್ನು ತರಿಸ್ಕೊಂಡಿದ್ದೀನಿ. ಏನಕ್ಕಂದರೆ ಇದನ್ನೆಲ್ಲ ನಾನು ಯೂಸ್ ಮಾಡಲ್ಲ. ಸೊ ಸುಮ್ಮನೆ ಎಲ್ಲ ಈ ರೀತಿ ಇಡೋದಕ್ಕಿಂತ ಒಂದು ಇದರೊಳಗಡೆ ಹಾಕಿ ಒಂದು ಸೈಡಲ್ಲಿ ಇಟ್ಬಿಟ್ರೆ ಅದ್ರ ಪಾಡ್ಗದು ಯಾವಾಗಲೂ ಫೋಲ್ಡಾಗಿ ಇರೋ ಥರ ಇರುತ್ತೆ. ಇಲ್ಲಾಂದರೆ ಅದು ಇದು ತಗೊಳ್ಳೋದಕ್ಕೋಗಿ ಫುಲ್ ಎಲ್ಲ ಗಲೀಜಾಗ್ಬಿಡುತ್ತೆ ಅನ್ನೋ ಕಾರಣಕ್ಕೆ ನಾನು ಇದಕ್ಕೆ ಬಂದು 200 ರುಪೀಸ್ ಕೊಟ್ಟೆ. 200 ರುಪೀಸ್ಗೆ 6 ಪೀಸಸ್ ಬಂದಿದೆ. ನಾನು ಆ್ಯಕ್ಚುಲಿ ಮೇಲೆ ಮತ್ತು ಕೆಳಗೆ ರಟ್ಟು ಥರ ಕೊಟ್ಟಿರ್ತಾರೆ ನೀಟಾಗಿ ಕೂತ್ಕೊಳ್ಳೋದಕ್ಕೆ ಅಂತ ಅಂದ್ಕೊಂಡೆ. ಬಟ್ ರಟ್ಟು ಥರ ಏನಿಲ್ಲ, ಇದು ಫುಲ್ಲು ಪೇಪರ್ ಕ್ಲಾತ್ ಅಂತ ಏನಂತಾರೆ ಆ ರೀತಿ ಇದೆ ಇದು. ಅಂದರೆ ಕೆಳಗಡೆ ಫುಲ್ಲು ನೀಟಾಗಿ ಜೋಡಿಸ್ಕೊಂಡು ಫುಲ್ಲು ಇಟ್ಟರೆ ಕೂತ್ಕೋಬೋದೇನೋ. ಸೊ ನೋಡೋಣ ಯಾವ ರೀತಿ ಮೊದಲು ಕೆಳಗಡೆಗೆ ಬಂದು ಚಾಪೆ ಹಾಸ್ಕೊಬಿಡೋಣ. ಏನಕ್ಕೆ ಅಂದರೆ ಸ್ಯಾರಿ ಅದು ನನ್ನ ಮದುವೆ ಸ್ಯಾರಿಗಳು, ಕೆಳಗಡೆ ಹಾಕಿದ್ರೆ ಗಲೀಜಾಗ್ಬಿಡುತ್ತೇನೋ. ಸೊ ಅದಕ್ಕೆ ಚಾಪೆ ಹಾಸ್ಕೊಂಡು ಅದ್ರ ಕೆಳಗಡೆ ಹಾಕ್ಕೊತೀನಿ. ಇವಾಗ ಚಾಪೆ ಹಾಸ್ಕೊಂಡಿದ್ದೀನಿ. ಸ್ಯಾರಿಗಳನ್ನೆಲ್ಲ ಕೆಳಗಡೆ ಎತ್ತಿಟ್ಕೊಂಡು ಆಮೇಲಿಂದ ಈ ಬ್ಯಾಗ್ ಮೊದಲು ಇದನ್ನು ಯೂಟ್ಯೂಬಲ್ಲಿ ನೋಡಿಕೊಂಡು ಈ ಥರ ಒಂದು ಬ್ಯಾಗ್ ಮಾಡಿ ಇದ್ರೊಳಗಡೆ ಹಾಕೊಂಡಿದ್ದೆ. ಬಟ್ ಏನು ಮಾಡಿಕೊಂಡ್ರು ವೇಸ್ಟ್ ಅಂತ ಹೇಳೋಕ್ಕಾಗಲ್ಲ, ಒಂದು ಸ್ವಲ್ಪ ಯೂಸ್ ಆಯಿತು ಹೇಳಬೇಕು ಅಂದರೆ. ಸೊ ನೋಡೋಣ, ಇವಾಗ ಇದನ್ನು ತರಿಸ್ಕೊಂಡಿದ್ದೀನಲ್ಲ, ಇದನ್ನು ಹಾಕಿ ನೋಡೋಣ ಯಾವ ರೀತಿ ಆಗುತ್ತೆ ಅಂತ. ನನ್ನ ಸ್ಯಾರಿ ತೆಗಿಬೇಕಾದ್ರೆ ಸಿಕ್ಕಿರೋ 5 ರುಪೀಸ್ ಕಾಯಿನ್ ಯಾವಾಗ ಇಟ್ಟಿದ್ನೋ ಗೊತ್ತಿಲ್ಲ. ಸೊ 5 ರುಪೀಸ್ ಕಾಯಿನ್ ಇತ್ತು.
ಈ ಥರ ಬಂದಿದ್ದಕ್ಕೆ ನಾನು ಬ್ಲೌಸ್ಗಳನ್ನೆಲ್ಲ ಹಾಕಿಟ್ಕೊಂಡಿದ್ದೆ. ಸೊ ಇವಾಗ್ಲೂ ಆ್ಯಕ್ಚುಲಿ ಬ್ಲೌಸ್ಗಳು ಅಥವಾ ಸೀರೆ ಒಳಗಡೆ ಫೋಲ್ಡ್ ಮಾಡೇ ಹಾಕಿಟ್ಬಿಡ್ಲಾ ಅಥವಾ ಈ ಥರನೇ ಸಪ್ರೇಟ್ ಇಡಲಾ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ನೋಡ್ತೀನಿ ಯಾವ ರೀತಿ ಆಗುತ್ತೆ ಆ ರೀತಿ ಮಾಡ್ತೀನಿ. ಇದು ಆ್ಯಕ್ಚುಲಿ ನಮ್ಮ ಮದುವೆ ಆಲ್ಬಮ್ಮು ಹಾಕಿ ಬೀರುಲೇ ಇಟ್ಟಿದ್ದೀವಿ. ದುಡ್ಡು ಕೊಟ್ಟು ಮಾಡಿಸಿದ್ದಷ್ಟೇ, ಎಲ್ಲೋ ಒಂದು ಸಲನೋ ಎರಡು ಸಲನೋ ನೋಡಿರ್ಬೋದಷ್ಟೇ. ಇದು ಬೀರುಗೆ ಸೀಮಿತವಾಗಿ ಉಳ್ಕೊಬಿಟ್ಟಿದೆ ಆಲ್ಬಮ್. ಸೊ ಫೈನಲಿ ಸ್ಯಾರಿಗಳನ್ನೆಲ್ಲ ಈ ಥರ ಹೊರ್ಗಡೆ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಬ್ಯಾಗಿಗೆ ಹಾಕೊಳ್ಳೋಣ ನೀಟಾಗಿ ಎಲ್ಲ. ಇದೆಲ್ಲ ಬಂದು ನಮ್ಮ ಅವ್ವಂದು, ಆವಾಗ ಕುಚ್ಚಾಕ್ತಿದ್ದೆ ನಾನು, ಕುಚ್ಚಾಕಿ ಮಡ್ಗವ ಅಂತ ಕೊಟ್ಟಿದ್ದಿದ್ದೆಲ್ಲ. ಸೊ ಅವರು ಈಸ್ಕೊಂಡೇ ಹೋಗಿಲ್ಲ. ಕೆಲವೊಂದಕ್ಕೆ ಹಾಕಿದ್ದೀನಿ, ಕೆಲವೊಂದಕ್ಕೆ ಹಾಕಿಲ್ಲ. ಹಾಕಿಡೋಣ ಇವಾಗ ಬ್ಯಾಗಿಗೆ ಎಲ್ಲ ಫೋಲ್ಡ್ ಮಾಡಿ. ಸೊ ಒಂದು ಸ್ವಲ್ಪ ಕಾಟನ್ ಟೈಪ್ ಇರುವಂಥ ಸ್ಯಾರಿಗಳನ್ನ ಮತ್ತು ನಾನು ಯೂಸೇ ಮಾಡಲ್ಲ ಆ್ಯಕ್ಚುಲಿ ಇದೆಲ್ಲ. ಸೊ ಇದನ್ನೆಲ್ಲ ಈ ಒಂದು ಬ್ಯಾಗಿಗೆ ಹಾಕಿ ಇಟ್ಬಿಡ್ತಾ ಇದ್ದೀನಿ. ಇನ್ನು ಸ್ಮೂತ್ ಸ್ಯಾರಿಗಳನ್ನೆಲ್ಲ ಅದಕ್ಕೆ ಹಾಕಿ ಇಟ್ಕೊತೀನಿ, ಇನ್ನೊಂದಕ್ಕೆ ಬೇರೆದಕ್ಕಾಕಿ ಇಟ್ಕೊತೀನಿ. ಇವಾಗ ಇನ್ನೊಂದು ತಗೊಂಡಿದ್ದೀನಿ, ಇದಕ್ಕೆ ಸ್ವಲ್ಪ ಸ್ಮೂತ್ ಆಗಿರುವಂಥ ಸ್ಯಾರಿಗಳನ್ನ ಹಾಕ್ಕೊತೀನಿ. ಕೆಳಗಡೆಗೆ ಸ್ವಲ್ಪ ರಫ್ ಆಗಿರೋ ಸ್ಯಾರಿನೇ ಹಾಕೋಬೇಕು, ಯಾಕಂದರೆ ಇದು ನೀಟಾಗಿ ಕೂರಬೇಕಲ್ಲ. ಸೊ ಹಾಗಾಗಿ ನೋಡ್ತೀನಿ ಯಾವ್ದು ಸಿಗುತ್ತೆ ಯಾವ್ದಾಗುತ್ತೆ ಅಂತ. ಮತ್ತು ಕೆಲವೊಂದಿಷ್ಟು ನನ್ನ ಫೇವ್ರೇಟ್ ಅಂತ ಯಾವುದಿದೆ ಅಂದರೆ ನನ್ನ ಮದುವೆ ಆಗಿರ್ಬೋದು ಅಥವಾ ಮದುವೆ ನಂತರ ತೆಗೆಟ್ಟಿರುವಂಥ ಸೀರೆಗಳಾಗ್ಬೋದು, ಅದನ್ನು ನಾನು ಹ್ಯಾಂಗರ್ಗೆ ಹಾಕಿಡ್ತೀನಿ, ಈ ಥರ ಬ್ಯಾಗ್ಗೆ ಹಾಕಿಡಲ್ಲ. ಏನಕ್ಕೆ ಅಂದರೆ ಕೆಲವೊಂದು ರೇಷ್ಮೆ ಸೀರೆಗಳಾಗಿರೋದ್ರಿಂದ ಹಾಳಾಗೋಗುತ್ತೆ ಅನ್ನೋ ಕಾರಣಕ್ಕೆ ನಾನು ಹಾಗೆ ಹಾಕಿಡ್ತೀನಿ, ಈ ಥರನೇ ಹ್ಯಾಂಗರಿಗೇ ಹಾಕಿಡ್ತೀನಿ.
ಇದು ನಾನೇ ಹಾಕೊಂಡಿರುವಂಥ ಕುಚ್ಚು. ಸೊ ಸ್ಟಾರ್ಟಿಂಗ್ ಕಲಿಯೋ ಟೈಮಲ್ಲಿ ಹಾಕಿದ್ದೆ, ಅವಾಗೆಲ್ಲ ಟೈಮ್ ಸಿಗ್ತಾಯಿತ್ತು, ಮಾಡ್ತಾಯಿದ್ದೆ. ಬಟ್ ಇವಾಗ ಪಾಪು ಆದಮೇಲೆ ಅಷ್ಟು ಟೈಮ್ ಇಲ್ಲ ನನಗೆ. ಸೊ ಹಾಗಾಗಿ ಯಾವುದನ್ನು ಮಾಡೋಕ್ಕೆ ಹೋಗ್ತಿಲ್ಲ. ಇದು ಬಂದು ಅಮ್ಮನ ಸ್ಯಾರಿ. ಸೊ ನನಗಿಷ್ಟ ಅಂತ ನಾನೇ ಈಸ್ಕೊಂಡಿದ್ದು. ಬಟ್ ಈಸ್ಕೊಂಡ್ಮೇಲೆ ಒಂದ್ಸಲನೂ ವೇರೆ ಮಾಡಿಲ್ಲ ನಾನು. ಹೆಣ್ಮಕ್ಳಿಗೆ ಸಿಕ್ಕಾಪಟ್ಟೆ ಆಸೆ, ನೋಡಿದ್ದೆಲ್ಲ ಹಾಕೊಬೇಕು, ತೊಡ್ಕೊಬೇಕು ಅನ್ನೋ ಆಸೆ. ಬಟ್ ಏನು ಮಾಡ್ತೀರಾ, ಟೈಮ್ ಇಲ್ಲ ಇವಾಗ ವೇರ್ ಮಾಡೋದಕ್ಕೆ. ಸೊ ಇದನ್ನೆಲ್ಲ ಹಾಗೆ ಹ್ಯಾಂಗರ್ಗೆ ಹಾಕಿರ್ತೀನಿ. ಬ್ಲೌಸ್ ಎಲ್ಲ ಇದಕ್ಕೆ ಹಾಕೊಂಡಿದ್ದೆ ಅಲ್ವಾ, ಇದನ್ನೆಲ್ಲ ತೆಗಿತಾ ಇದ್ದೀನಿ. ಕೆಲವೊಂದು ಹಾಗೆ ಫೋಲ್ಡ್ ಮಾಡಿ ಇಟ್ಟಿರೋ ಥರನೇ ಇದೆ, ಅದನ್ನೆಲ್ಲ ಏನು ಚೇಂಜ್ ಮಾಡೋದಕ್ಕೆ ಹೋಗಲ್ಲ, ಹಾಗೆ ಮರ್ಚಿರ್ತೀನಿ. ಎಲ್ಲ ಅರ್ಜೆಂಟಲ್ಲಿ ತಗೋಬೇಕಾದ್ರೆ ತಗೊಳ್ಳೋದು, ಹಾಗೆ ಹೆಂಗೆ ಬೇಕು ಹಂಗೆ ಹಾಕ್ಬಿಡೋದು. ಸೊ ಅದಕ್ಕೆ ಈ ರೀತಿ ಆಗೋಗಿದೆ. ಫಸ್ಟು ಪೆಟಿಕೋಟ್ಗಳನ್ನೆಲ್ಲ ಕೆಳಗಡೆ ಫೋಲ್ಡ್ ಮಾಡಿ ಇಟ್ಬಿಟ್ರೆ ನೀಟಾಗಿ ಕೂತ್ಕೊಳ್ಳುತ್ತೆ ಅನಿಸುತ್ತೆ. ಸೊ ಹಾಗಾಗಿ ಫಸ್ಟು ಪೆಟಿಕೋಟ್ಗಳನ್ನ ಇಟ್ಬಿಡ್ತೀನಿ ಕೆಳಗಡೆ. ಸೊ ಇದರಲ್ಲಿ ಬ್ಲೌಸಸ್ ಮತ್ತು ಪೆಟಿಕೋಟ್ಗಳನ್ನ ಇದಕ್ಕೆ ಹಾಕಿ ಇಟ್ಕೊಂಡಿದ್ದೀನಿ. ಸೊ ಇದನ್ನು ಇವಾಗ ರ್ಯಾಕಿಗೆ ಶಿಫ್ಟ್ ಮಾಡೋಣ. ಸೊ ಎಲ್ಲ ರೆಡಿ ಮಾಡಿದ್ದಾಯ್ತು. ಇವಾಗ ಮೇಲಕ್ಕೆ ಹಾಕೋದನ್ನ ಮೇಲಕ್ಕೆ ಹಾಕ್ತೀನಿ, ಅಂದರೆ ಹ್ಯಾಂಗರ್ಗೆ ಹಾಕೋದನ್ನ. ಇನ್ನು ಸ್ಯಾರಿ ಬ್ಯಾಗಿಗೆ ಹಾಕಿಟ್ಟಿರೋದನ್ನ ಇಲ್ಲಿ ಕೆಳಗಡೆ ಇಟ್ಕೊತೀನಿ. ಸೊ ಬ್ಯಾಗ್ಗಳನ್ನೆಲ್ಲ ಇವಾಗ ಕೆಳಗಡೆ ಇಟ್ಕೊತೀನಿ. ಆ್ಯಕ್ಚುಲಿ ಇದನ್ನ ಒಂದು ಸೈಡು ತಳ್ಳಿ ಈ ಥರ ಉದ್ದಕ್ಕೆ ಇಟ್ಕೊಬಿಟ್ರೆ ಸರಿ ಹೋಗುತ್ತೆ.
<laughs>
ಸೊ ಇಟ್ಟಾಯಿತು ನೋಡಿ. ಇಲ್ಲೂ ಕೂಡ ಇನ್ನೂ ಇಷ್ಟು ಸ್ಪೇಸ್ ಉಳ್ಕೊಂಡಿದೆ, ಮೊದಲು ಇಷ್ಟು ಕೂಡ ಇರಲಿಲ್ಲ. ಸೊ ಇಲ್ಲೂ ಸ್ಪೇಸ್ ಉಳ್ಕೊಂಡಿದೆ ಮತ್ತು ಮೇಲೂ ಕೂಡ ಸ್ಪೇಸ್ ಉಳ್ಕೊಂಡಿದೆ. ಎಕ್ಸ್ಟ್ರಾ ಯಾವುದಾದ್ರೂ ಬಟ್ಟೆ ಆದರೆ ಬೇಕಾದರೆ ಅಲ್ಲಿ ಇಟ್ಕೊಳ್ಬೋದು. ಸೊ ಆಲ್ಬಂಬು ಎಲ್ಲ ಮಾಮೂಲಿ ಇಟ್ಬಿಡೋಣ. ಆಲ್ಬಮ್ ಇರೋದು ಇನ್ನಷ್ಟೇ ಈ ರ್ಯಾಕಿಗೆ ಇನ್ನು ಅಷ್ಟೇ ಇರೋದು. ಇನ್ನು ಕೆಳಗಡೆ ರ್ಯಾಕ್ ರೆಡಿ ಮಾಡ್ಕೊಳ್ಳೋಣ. ಸೊ ಇಲ್ಲಿ ಏನು ನೋಡ್ತಾ ಇದ್ದೀರಾ, ಇಷ್ಟು ಬಟ್ಟೆ ನಾನು ಆ್ಯಕ್ಚುಲಿ ಯೂಸ್ ಮಾಡಲ್ಲ. ಇದೆಲ್ಲ ಮದುವೆಗಿಂತ ಮುಂಚೆ ತಗೊಂಡಿರೋ ಅಂಥದ್ದು, ಯಾವುದನ್ನು ಯೂಸ್ ಮಾಡಲ್ಲ. ಎಲ್ಲೋ ಅಪರೂಪದಲ್ಲಿ ಅಪರೂಪವಾಗಿ ಯೂಸ್ ಮಾಡ್ತೀನಿ ಅಷ್ಟೇ. ಸೊ ಅದನ್ನು ಒಂದು ಬ್ಯಾಗಿಗೆ ಹಾಕಿಟ್ಬಿಡೋಣ. ಸುಮ್ಮನೆ ಎಲ್ಲ ಹೊರಗಡೆನೇ ಎತ್ತಿಟ್ಕೊಂಡ್ರೆ ಗಲೀಜಾಗ್ತಾನೆ ಇರುತ್ತೆ. ಸೊ ಒಂದು ಕಡೆ ಎತ್ತಿಟ್ಕೊಬಿಡೋಣ. ಇದೊಂದು ಬ್ಯಾಗಿಗೆ ಆಗುತ್ತೆ, ಪೂರ್ತಿ ತುಂಬಿಡ್ತೀನಿ. ಆ್ಯಕ್ಚುಲಿ 6 ಬ್ಯಾಗ್ಸಲ್ಲಿ ಇಲ್ಲೇ ಸ್ಯಾರಿಗೇನೆ ಬ್ಲೌಸ್ಗೆ 3 ಬ್ಯಾಗ್ಸ್ ಆಗೋಯ್ತು. ಸೊ ಅದಕ್ಕೆ ಇಲ್ಲಿಗೆ ಇನ್ನೊಂದು ಬ್ಯಾಗ್ ಸಾಕು. ಇದೊಂದು ಸ್ವಲ್ಪ ಸ್ಪೇಸ್ ತಗೊಂಡ್ರೆ ಇನ್ನು ಮಿಕ್ಕಿರೋ ಸ್ಪೇಸಲ್ಲಿ ನಾನು ಉಳಿದಿರೋಂಥ ಬಟ್ಟೆಗಳನ್ನ ಹಾಗೆ ಫೋಲ್ಡ್ ಮಾಡಿ ಇಟ್ಕೊತೀನಿ. ಯಾಕೆಂದರೆ ಬ್ಯಾಗು ನನಗೆ ಈ ಸೈಡು ಬೇಕು. ಆ್ಯಕ್ಚುಲಿ ನನ್ನ ಮಗನ ಬಟ್ಟೆಗಳಿಗೆ ಮೇನಾಗಿ ಬೇಕು. ಅವ್ರದ್ದು ಚಿಕ್ಕ ಚಿಕ್ಕ ಬಟ್ಟೆ ಆಗಿರೋದ್ರಿಂದ ಎಲ್ಲ ಫುಲ್ಲು ಒಂದು ತಗೊಳಕ್ಕೆ ಹೋದರೆ ಫುಲ್ಲು ಎಲ್ಲ ಬಂದುಬಿಡುತ್ತೆ. ಸೊ ಹಾಗಾಗಿ ಎಲ್ಲನೂ ತಗೊತೀನಿ, ಸಾರಿ ಎಲ್ಲನೂ ಹಾಕ್ಬಿಡ್ತೀನಿ ಬ್ಯಾಗ್. ಆ್ಯಕ್ಚುಲಿ ಇದು ನನ್ನ 3 ಗೌನ್ಸ್ಗೆ ಫುಲ್ ಆಗೋಯ್ತು ಬ್ಯಾಗು. ಇದು ಬಂದು ನನ್ನ ಮೆಟರ್ನಿಟಿ ಟೈಮಲ್ಲಿ ತಗೊಂಡಿರುವಂಥದ್ದು 2. ಮತ್ತು ಇನ್ನು ಆ ಕಡೆ ಅಷ್ಟು ಗ್ಯಾಪ್ ಉಳಿದಿದೆ ಮತ್ತು ಕೆಳಗಡೆ. ಸೊ ಇವುಗಳನ್ನ ಫೋಲ್ಡ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಏನಕ್ಕಂದರೆ ನನಗೆ ಇಲ್ಲೇ ಒಂದು ಕಡೆಗೇ 4 ಬ್ಯಾಗ್ ಆಗೋಯ್ತು, ಇನ್ನೆರಡೇ ಇರೋದು. ಒಂದು ನನ್ನ ಮಗನ ಬಟ್ಟೆಗೆ ಬೇಕು, ಮತ್ತು ಇನ್ನೊಂದು ಈ ಬೆಡ್ಶೀಟ್ ಕವರ್ಗಳನ್ನೆಲ್ಲ ಹಾಕಿಡೋದಕ್ಕೆ ಬೇಕು. ಸೊ ಹಾಗಾಗಿ ಇಲ್ಲಾಂದರೆ ಇದನ್ನೆಲ್ಲ ಒಂದಕ್ಕೆ ತುಂಬೋದಕ್ಕಾಗಲ್ಲ, ಕಷ್ಟ ಆಗುತ್ತೆ ನನ್ನ ಪ್ರಕಾರ. ಸೊ ಫೈನಲಿ ಈ ಕಡೆ ಎಲ್ಲ ಫೋಲ್ಡ್ ಮಾಡಿ ಇಟ್ಟಾಯಿತು. ಅಂದರೆ ಇನ್ನೂ ಬ್ಯಾಗ್ಸ್ಗಳು ಬೇಕಾಗಿತ್ತು ಆ್ಯಕ್ಚುಲಿ ನನಗೆ. ಮುಂದೆ ಆದರೆ ನೋಡೋಣ, ಇನ್ನೊಂದು 4 ತರಿಸ್ಕೊಂಡ್ರೆ ನನಗೆ ಸಾಕಾಗುತ್ತೆ. ಸೊ ನಾನು ಹೇಳಿದ್ನಲ್ಲ ಮದುವೆಗಿಂತ ಮುಂಚೆ ತೊಗೊಂಡಿದ್ದು ಅಂತ, ಅದನ್ನೆಲ್ಲ ಹಾಗೆ ಫೋಲ್ಡ್ ಮಾಡಿ ಇಟ್ಟಿದ್ದೀನಿ. ಇದು ಬಂದು ನನ್ನ 3 ಗೌನ್ಸು, ಅದು ಒಂದು ಬ್ಯಾಗಿಗೆ ಸಾಕಾಗೋಯಿತು. ಸೊ ಗೌನ್ಸ್ ಅಂದರೆ ಫುಲ್ಲು ದಪ್ಪ ಇರುತ್ತೆ ಅಲ್ವಾ ಬಟ್ಟೆ, ಸೊ ಹಾಗಾಗಿ ಇನ್ನು ಮಿಕ್ಕಿದ್ದೆಲ್ಲ ಹಾಗೆ ಫೋಲ್ಡ್ ಮಾಡಿ ಇಟ್ಕೊಂಡೆ. ಸೊ ಈ ಕಡೆ ಏನಿದೆ ಇದನ್ನು ನಾನು ಜಾಸ್ತಿ ಡೋರ್ ಓಪನ್ ಕೂಡ ಮಾಡಲ್ಲ, ಜಾಸ್ತಿ ಬಟ್ಟೆಗಳು ಕೂಡ ತಗೊಳ್ಳಲ್ಲ. ಈ ಕಡೆನೇ ಇಂಪಾರ್ಟೆಂಟಾಗಿ ಬೇಕಾಗಿರೋದು. ಸೊ ನಾನು ಇನ್ನೆರಡು ಬ್ಯಾಗ್ಸ್ ಇದೆ. ಸೊ ನನ್ನ ಮಗನ ಬಟ್ಟೆ ಒಂದು ಹಾಕ್ಕೊತೀನಿ, ಇಲ್ಲ ಆ ಬಟ್ಟೆಗಳು ಹಾಕ್ಕೊಳ್ಳ ಅಥವಾ ಈ ಬೆಡ್ಶೀಟ್ಗಳು ಕವರ್ ಏನಿದೆ ಅದನ್ನು ಹಾಕ್ಕೊಳ್ಳ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಇನ್ನು ನೋಡೋಣ, ಫೋಲ್ಡ್ ಮಾಡ್ತಾ ಮಾಡ್ತಾ ಯಾವ ರೀತಿ ತಲೆ ಓಡುತ್ತೆ ಅಂತ ನೋಡಿಬಿಟ್ಟು ಫೋಲ್ಡ್ ಮಾಡ್ಕೊತೀನಿ. ಬನ್ನಿ ನೋಡೋಣ ನೆಕ್ಸ್ಟ್ ಯಾವ ರೀತಿ ಫೋಲ್ಡ್ ಮಾಡ್ಕೊತೀನಿ ಅಂತ. ಸೊ ಇವಾಗ ಮೊದಲು ನನ್ನ ಮಗನ ಬಟ್ಟೆ ಏನಿದೆ ಅದನ್ನು ತೆಗೆದು ಒಂದು ಬ್ಯಾಗಿಗೆ ಹಾಕಿ ಇಟ್ಬಿಡ್ತೀನಿ. ಆಮೇಲಿಂದ ನೋಡೋಣ. ಕೆಲವೊಂದು ಬಟ್ಟೆಗಳು ನನ್ನ ಮಗಂದು ನಾನು ಬ್ಯಾಗಿಂದ ತೆಗ್ದೇ ಇಲ್ಲ. ಇದು ಆ್ಯಕ್ಚುಲಿ ನನ್ನ ಫ್ರೆಂಡ್ ಬಂದಿದ್ಲಲ್ಲ ತೇಜು ಅಂತ, ನಾನು ಮಿನಿ ಬ್ಲಾಗಲ್ಲಿ ಶೇರ್ ಮಾಡಿದ್ದೀನಿ. ಸೊ ಅವಳು ತಂದಿರುವಂಥ ಬಟ್ಟೆ ಅದು. ಇನ್ನೂ ಕೆಲವೊಂದು ಇದು ಅವ್ರ ಅಜ್ಜಿ ತಂದಿರೋದು. ನನ್ನ ಮಗನಿಗೆ 3-4 ವರ್ಷ ಆದರೂ ಹಾಕೋದಕ್ಕೆ ಆಗೋದಿಲ್ವೇನೋ. ಸೊ ಹಾಗೆ ಇದನ್ನು ಓಪನ್ನೇ ಮಾಡಿಲ್ಲ ನಾನು, ಹಾಗೆ ಇಟ್ಬಿಟ್ಟಿದ್ದೀನಿ. ಯಾಕೆಂದರೆ ನನ್ನ ಮಗ ಸ್ವಲ್ಪ ಸಣ್ಣ, ಇಷ್ಟು ದೊಡ್ಡ ಬಟ್ಟೆ ಎಲ್ಲ ಆಗಲ್ಲ ಅವರಿಗೆ. ಸೊ ಹಾಗಾಗಿ ಅದೆಲ್ಲ ಹಾಗೆ ಇದೆ. ಸೊ ಇಷ್ಟು ಬಟ್ಟೆ ಕೆಳಗಡೆ ಹಾಕಿದ್ದೀನಲ್ಲ, ಇಷ್ಟು ಬಟ್ಟೆ ಇದ್ದಾವೆ. ಇದನ್ನೆಲ್ಲ ಒಂದು ಬ್ಯಾಗಿಗೆ ಹಾಕಿ ಇಟ್ಬಿಡೋಣ. ಅವ್ರದ್ದೊಂದು ಕಡೆ ಸಪ್ರೇಟ್ ಆಗುತ್ತೆ. ಸೊ ಒಂದು ಕಡೆ ಈ ಕಡೆ ಸ್ವಲ್ಪ ಸ್ಪೇಸ್ ಉಳ್ಕೊಂಡ್ರೆ ಮಿಕ್ಕಿರೋ ಬಟ್ಟೆಗಳನ್ನ ಬೇಕಾದರೆ ಆ ಕಡೆ ಫೋಲ್ಡ್ ಮಾಡಿ ಇಟ್ಕೊಳ್ಬೋದು. ಸೊ ಹಾಗಾಗಿ ಇದನ್ನೆಲ್ಲ ಬ್ಯಾಗಿಗೆ ಹಾಕೊತೀನಿ. ಸೊ ಫೈನಲಿ ನನ್ನ ಮಗನ ಬಟ್ಟೆ ಎಲ್ಲ ಇದಕ್ಕೆ ಹಾಕಿಟ್ಟಾಯಿತು. ಸೊ ಇದನ್ನು ಫಸ್ಟ್ ಎತ್ತಿಟ್ಬಿಡ್ತೀನಿ, ಆಮೇಲಿಂದ ಕೆಳಗಡೆದೆಲ್ಲ ಫೋಲ್ಡ್ ಮಾಡ್ಕೊತೀನಿ. ಹಿಂಗಿಟ್ರೆ ಆ ಥರ ಇಟ್ಟರೆ ಒಂದು ಸ್ವಲ್ಪ ಸ್ಪೇಸ್ ಕಡಿಮೆ ಆಗ್ತಾಯಿದೆ. ಸೊ ಈ ರೀತಿ ಇಟ್ಕೊಂಡ್ರೂ ಆಗುತ್ತೆ ಆ್ಯಕ್ಚುಲಿ, ಉದ್ದ ಉದ್ದ. ಸೊ ಆ ಕಡೆ ಮಿಕ್ಕಿರೋ ಸ್ಪೇಸ್ಗೆ ನಾನು ಬಟ್ಟೆಗಳನ್ನ ಜೋಡಿಸ್ಕೊಬೋದು. ಸೊ ಇಲ್ಲಿ ಸ್ವಲ್ಪ ಸ್ಪೇಸ್ ಉಳಿದಿದೆ ಅಲ್ವಾ, ಅಲ್ಲಿಗೆ ನಾನು ಇಲ್ಲಿ ಟವಲ್ಗಳ ಏನು ಜೋಡಿಸಿಟ್ಟಿದ್ದೀನಿ ಅದನ್ನು ಇಲ್ಲಿಗೆ ಶಿಫ್ಟ್ ಮಾಡ್ಕೊತೀನಿ. ಆವಾಗ ಇಲ್ಲಿ ಸ್ವಲ್ಪ ಸ್ಪೇಸ್ ಉಳ್ಕೊಳ್ಳುತ್ತೆ. ಸೊ ಹಾಗಾಗಿ ಅದನ್ನು ತೆಗೆದು ಇಲ್ಲಿಗೆ ಶಿಫ್ಟ್ ಮಾಡ್ತೀನಿ. ಸೊ ಫೈನಲಿ ಇವಾಗ ನನಗೆ ಇದೆರಡರ ಮೇಲೆ ತುಂಬಾ ಡೌಟು, ಏನಕ್ಕೆ ಇದೆರಡು ಆ್ಯಕ್ಚುಲಿ ಜಾಸ್ತಿ ಗಲೀಜಾಗ್ತಾ ಇರುತ್ತೆ. ಸೊ ಯಾವುದನ್ನ ಸ್ಯಾರಿ ಬ್ಯಾಗ್ ಹಾಕಿಡ್ಲಿ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ಈ ಬಟ್ಟೆಗಳನ್ನ ಹಾಕ್ಬಿಟ್ರೆ ಬೆಟರ್ ಅಂತ ಅನಿಸುತ್ತೆ. ಏನಕ್ಕೆ ಅಂದರೆ ಇದು ಒಂದು ಕೆಳಗಡೆ ತಗೊಳಕ್ ಹೋದ್ರೆ ಮೇಲ್ಗಡೆದು ದಬಾಕೊಳ್ತಾ ಇರುತ್ತೆ ಯಾವಾಗಲೂ. ಸೊ ಹಾಗಾಗಿ ನೋಡೋಣ, ಇದನ್ನೇ ಹಾಕಿ ಇಡ್ತೀನಿ ನೆಕ್ಸ್ಟ್.
ಸೊ ಇಲ್ಲಿರುವಂಥ ಬಟ್ಟೆಗಳನ್ನ ಕೆಳಗಡೆ ಹಾಕ್ತೀನಿ. ಇದನ್ನೇ ಹಾಕೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಹಾಕೊಂಡು ಸ್ವಲ್ಪ ದಿನ ನೋಡ್ತೀನಿ, ಇಲ್ಲಾಂದರೆ ಚೇಂಜ್ ಮಾಡ್ಕೊತೀನಿ ಅಷ್ಟೆ, ಇನ್ನೇನು ಮಾಡೋದಕ್ಕಾಗಲ್ಲ. ನೋಡೋಣ. ಈ ಡ್ರೆಸ್ ಆ್ಯಕ್ಚುಲಿ ಗೊತ್ತಾಗಿದೆ, ನಾನು ಬರ್ಡೇ ದಿನ ವೇರ್ ಮಾಡಿದ್ನಲ್ಲ ಆ ಡ್ರೆಸ್ ಇದು. ಫುಲ್ಲು ಇದಂತೂ ಫುಲ್ಲು ಗಲೀಜು, ನೀವು ನೋಡ್ಬೋದು. ಅಲ್ಲಿ ಫುಲ್ಲು ಎಲ್ಲ ಒಂದು ತಗೊಳ್ಳೋದಕ್ಕೆ ಹೋದರೆ ಒಂದು ಬಿದ್ದೋಗಿ ಬಿದ್ದೋಗಿ ಎಲ್ಲ ಗಲೀಜು. ಸೊ ಕೆಳಗಡೆಗೆ ಇಳಿಸಿದ್ದೀನಿ. ಇವಾಗೆಲ್ಲ ಬ್ಯಾಗಿಗೆ ಹಾಕಿ ಹಾಗೆ ಇಟ್ಬಿಡ್ತೀನಿ. ಎಷ್ಟು ಹಿಡಿಯುತ್ತೆ ಅಷ್ಟು ಬ್ಯಾಗಿಗೆ ಹಾಕ್ತೀನಿ. ಬ್ಯಾಗಿಗೆ ಹಾಕಾದ್ಮೇಲೆ ಹೇಗಿದ್ರು ಸ್ವಲ್ಪ ಸ್ಪೇಸ್ ಉಳ್ಕೊಳ್ಳುತ್ತಲ್ಲ, ಅದನ್ನು ಹಾಗೆ ಫೋಲ್ಡ್ ಮಾಡಿ ಇಟ್ಕೊತೀನಿ. ಎಷ್ಟು ಬಟ್ಟೆ ಇದೆ ಬ್ಯಾಗಿಗೆ ಹಾಕಿ ಇಡೋಣ. ಸೊ ಇಷ್ಟೇ ಬಟ್ಟೆಗಳಾಗಿದ್ದು ಇದಕ್ಕೆ ಹಾಕೋದಕ್ಕೆ. ಸೊ ಇನ್ನು ಮಿಕ್ಕಿರೋದೆಲ್ಲ ಫೋಲ್ಡ್ ಮಾಡಿ ಇಡಬೇಕು. ಇಡೋಣ. ಸೊ ಎಷ್ಟು ಬಟ್ಟೆ ಇದರಲ್ಲಿ ಇವಾಗ ಆಯಿತು, ಇಡ್ತೀನಿ ಮೇಲೆ. ಇನ್ನು ಮಿಕ್ಕಿರೋದನ್ನ ಹಾಗೆ ಫೋಲ್ಡ್ ಮಾಡ್ಕೊಳ್ಳೋಣ. ಈ ರೀತಿ ಇಟ್ಟರೆ ಫುಲ್ಲು ಸ್ಪೇಸ್ ಇದೆ, ತಗೊಬಿಡುತ್ತೆ. ಸೊ ಹಾಗಾಗಿ ಒಂದು ಸ್ವಲ್ಪ ಈ ರೀತಿ ಇಟ್ಕೊತೀನಿ. ಅವಾಗ ಈ ಕಡೆ ಫೋಲ್ಡ್ ಮಾಡಿ ಇಟ್ಕೊಬೋದು. ಸೊ ಹಾಗಾಗಿ ಮಿಕ್ಕಿರೋದನ್ನೆಲ್ಲ ಹಾಗೆ ಕೈಲೇ ಫೋಲ್ಡ್ ಮಾಡಿ ಇಟ್ಕೊತೀನಿ. ಇಲ್ಲ ಅಂದರೆ ಈ ರೀತಿ ಇಟ್ಬಿಟ್ಟು ಇದ್ರ ಮೇಲೆ ಫೋಲ್ಡ್ ಮಾಡಿ ಇಟ್ಕೊಬೋದು. ಬಟ್ ತಗೋಬೇಕಾದ್ರೆ ಕಷ್ಟ ಆಗುತ್ತೆ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಇದ್ರ ಮೇಲೆ ಫೋಲ್ಡ್ ಮಾಡಿಟ್ಟರೆ ತಗೋಬೇಕಾದ್ರೆ ಕಷ್ಟ ಆಗುತ್ತೆ. ಸೊ ನೋಡಿ, ಹೀಗೆ ಇಡ್ತೀನಿ. ಹೀಗೆ ಇಟ್ಬಿಟ್ಟು ಏನಾಗುತ್ತೆ.
ಬಟ್ಟೆಗಳನ್ನ ಇಷ್ಟಪಟ್ಟು ತಗೊಳ್ಳೋದು ಸಾಕು, ಈ ರೀತಿ ಕಷ್ಟಪಡ್ಕೊಂಡು ಮಡ್ಚೋದು ಸಾಕು ಕಣಪ್ಪ. ಮುಗಿಸ್ದೆ, ಇದನ್ನೆಲ್ಲ ಮುಗಿಸ್ದೆ ಆ್ಯಕ್ಚುಲಿ. ಇನ್ನು ಲಾಸ್ಟ್ ರೋ ಅಂದು ಬಿಟ್ಬಿಟ್ರೆ ಅಲ್ಲ, ಮಡ್ಚಿಬಿಟ್ರೆ ಮುಗೀತು ನನ್ನ ಕೆಲಸ. ಯಪ್ಪ, ಸಾಕಾಗಿ ಹೋಗುತ್ತೆ. ಅಂತೂ ಇದೊಂದು ಟಾಪ್ ಉಳ್ಕೊಬಿಟ್ಟಿದೆ. ಮೊದಲಿಗಿನ್ನ ಸ್ವಲ್ಪ ಬೆಟರಾಗಿ ಕಾಣ್ತಾ ಇದೆ, ನನಗೆ ಅದೇ ಖುಷಿ. ಒಂದಲ್ಲ, ಇನ್ನೂ 4 ಸ್ಯಾರಿ ಬ್ಯಾಗ್ ಇದ್ರೂ ನನ್ನ ಬಟ್ಟೆಗಳಿಗೆ ಸಾಕಾಗಲ್ಲ. ಅಂದರೆ ಅಷ್ಟೊಂದಿದೆ ಅಂತ ಅಲ್ಲ, ಅಥವಾ ಕಡಿಮೆ ಇದೆ ಅಂತನೂ ಅಲ್ಲ. ನನ್ನ ಹತ್ರ ಟ್ರೆಡಿಷ್ನಲ್ ವೇರ್ ಜಾಸ್ತಿ ಅಂತ ಹೇಳ್ಬೋದು. ಚೂಡಿದಾರ್ಸು, ಕುರ್ತಾಸು ಮತ್ತು ಟಾಪು, ಪ್ಯಾಂಟು ಈ ಥರ ಜಾಸ್ತಿ. ಮಾಡ್ರನ್ ಡ್ರೆಸ್ಸು ನಾನು ಅಷ್ಟಾಗಿ ಹಾಕಲ್ಲ. ಅಂದರೆ ಹಾಕ್ತೀನಿ ಜೀನ್ಸ್ ಮತ್ತು ಟಾಪ್ ಇರ್ಬೋದು. ಅದು ಬಿಟ್ಟು ಜಾಸ್ತಿ ಮಾಡ್ರನ್ ಆಗಿರೋ ಡ್ರೆಸ್ ಯಾವುದೂ ಇಲ್ಲ. ಸೊ ಹಾಗಾಗಿ ಮಾಡ್ರನ್ ಡ್ರೆಸ್ಗಳಾದರೆ ಇಷ್ಟೊಂದು ಸ್ಪೇಸ್ ಬೇಕಾಗಲ್ಲ ಅನಿಸುತ್ತೆ ನನ್ನ ಪ್ರಕಾರ. ಸೊ ಟ್ರೆಡಿಷ್ನಲ್ ಡ್ರೆಸ್ಗಳಾಗಿರೋದ್ರಿಂದ ಸ್ವಲ್ಪ ಜಾಸ್ತಿ ಸ್ಪೇಸ್ ತಗೋತಾ ಇದೆ. ಇನ್ನೇನು ಮಾಡೋದಕ್ಕಾಗಲ್ಲ. ಕೆಳಗಡೆದೊಂದು ಮುಗಿಸ್ಬಿಟ್ರೆ ಮುಗೀತು ನನ್ನ ಕೆಲಸ ಕಣಪ್ಪ, ಸಾಕು. ಈ ಬಟ್ಟೆ ಮಡ್ಚೋ ಕೆಲಸನೂ ಸಾಕು, ಬಟ್ಟೆ ತಗೊಳ್ಳೋದು ಸಾಕು ಅನಿಸ್ಬಿಟ್ಟಿದೆ ನನಗಂತೂ ಇವತ್ತು. ಲಾಸ್ಟ್ ಒಂದು ಮುಗಿಸ್ಬಿಡೋಣ, ಮುಗಿಸಿದ್ರೆ ಆಗೋಗ್ಬಿಡುತ್ತೆ.
ಫೈನಲಿ ಮುಗಿಸ್ದೆ ನನ್ನ ಕೆಲಸನ. ಒಂದು ದೊಡ್ಡ ಕೆಲಸನ ಇವತ್ತು ಮುಗಿಸಿದ್ದೀನಿ ಅಂತ ಹೇಳ್ಬೋದು. ಏನಕ್ಕೆ ಅಂದರೆ ತುಂಬ ದಿನದಿಂದ ಹಾಗೆ ಪೆಂಡಿಂಗ್ ಇಟ್ಕೊಂಡಿದ್ದೆ. ಸೊ ಕ್ಲೀನಾಗಿ ಇನ್ನೊಂದು ಸಲ ತೋರಿಸ್ತೀನಿ ನೋಡಿ. ಸೊ ನೋಡಿದ್ರಿ ಅಲ್ವಾ, ಈ ರೀತಿ ನಾನು ನನ್ನ ಒಂದು ಬೀರನ್ನ ಆರ್ಗನೈಸ್ ಮಾಡಿಕೊಂಡೆ ಬಟ್ಟೆನ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. Thank you for watching. Please do support. ನೀವು ಹೆಚ್ಚಾಗಿ ಸಬ್ಸ್ಕ್ರೈಬ್ ಮಾಡಿದಷ್ಟು ನನಗೆ ಇನ್ನೂ ವೀಡಿಯೋಗಳನ್ನ ಮಾಡೋದಕ್ಕೆ ಒಂದು ಮೋಟಿವ್ ಕೊಡುತ್ತೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. Thank you.